ಸರ್, ಈಗ ಅಧಿಕಾರಿಗಳ ಸಭೆನ ಸುರ್ಜೇವಾಲ ಅವರು ನಡೆಸಿದ ರಾಜ್ಯದಲ್ಲಿ ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ?
ನೋಡಿ, ಈಗ ಸಹಕಾರ ಮಂತ್ರಿಗಳೇ ಹೇಳ್ಯಾರ, ಅಸಮಾಧಾನ ಆಗ್ಯಾರ. ಯಾಕಂದ್ರೆ ಒಬ್ಬ ಕರ್ನಾಟಕ ಸಂಬಂಧಪಡದ ಯಾವುದೇ ಮಂತ್ರಿ ಅಲ್ಲ, ಯಾವ ಹುದ್ದೆಯಲ್ಲಿಲ್ಲ, ಸರ್ಕಾರದ ಹುದ್ದೆಯಲ್ಲಿಲ್ಲ, ಭಾರತ ಸರ್ಕಾರದ ಹುದ್ದೆಯಲ್ಲಿಲ್ಲ, ಸಾಂವಿಧಾನಿಕ ಹುದ್ದೆಯಲ್ಲಿಲ್ಲ, ಬಂದು ಈ ರೀತಿ ಒಂದು ರೀತಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಾರೋ ಇಲ್ಲೋ ಏನು ಕಾಂಗ್ರೆಸ್ನ ಒಂದು ದರ್ಪ, ಒಬ್ಬ ಪಾರ್ಟಿ ಒಬ್ಬ ಪ್ರಧಾನ ಕಾರ್ಯದರ್ಶಿ ಬಂದು ಇಲ್ಲಿ ಸಭೆ ಮಾಡ್ತಾ ಇರೋದು ಮತ್ತು ಅವ್ರ ಸಭೆ ಎದಕ್ಕೆ ಮಾಡ್ಲಕತ್ತಾರ ಅಂದ್ರೆ ಎಲ್ಲ ಅಧಿಕಾರಿಗಳ ಸಭೆ ಕಲೆಕ್ಷನ್ ಸಲುವಾಗಿ.
ಸಾಂವಿಧಾನಿಕ ಹುದ್ದೆ, ಸಾಂವಿಧಾನಿಕ ಹುದ್ದೆ.
ಗ್ಯಾರಂಟಿ ದಿವಾಳಿ ಆಗಿಬಿಟ್ಟಿದೆ ಈ ಸರ್ಕಾರ, ದಿವಾಳಿ ಆಗಿದ್ದಂತೂ ಗ್ಯಾರಂಟಿ ಇದು ಸರ್ಕಾರ. ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಕಲೆಕ್ಷನು ಒಂದು ಕಡೆ ನೋಡ್ರಿ, ಬಡವ್ರ ಮೇಲೆ GST ಹಾಕ್ತಾರೆ, ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ GST ಹಾಕಿದ್ರೆ ಇಡೀ ಭಾರತ ತುಂಬ ಹಾಕಬೇಕಾಗಿತ್ತಲ್ಲ, ಕರ್ನಾಟಕದಲ್ಲಿ ಅಷ್ಟೇ ಹೆಂಗೆ ಅಂದ್ರೆ ಜನರ ಹಾದಿ ತಪ್ಪಿಸೋದ್ರ ಜೊತೆಗೆ ಕೇವಲ ಅವರಿಗೆ ಹಣ ಬೇಕಾಗಿದೆ. ಇನ್ನು ಮುಂದಿನ ಚುನಾವಣೆ ಬರ್ತಾ ಇದ್ದಾವೆ, ಕರ್ನಾಟಕ ಬಿಟ್ಟರೆ ಅವ್ರ ರಿಸೋರ್ಸಸ್ ಯಾವುದೂ ಇಲ್ಲ. ಅದಕ್ಕೆ ದುರ್ದೈವದಿಂದ ಕರ್ನಾಟಕದಲ್ಲಿ ಇಂಥ ಒಂದು ಆಡಳಿತ ನೋಡಿದ್ರೆ ಇದು ರಾಜ್ಯಪಾಲ ಆಡಳಿತ ತೋರಿಸೋದು ಒಳ್ಳೆಯದು.
ಈ ಕರ್ನಾಟಕ
ಇಲ್ಲಿ ಆ ಸರ್ಕಾರನ ಒಂದು ಅನ್ನೋಂಥ ಒಂದು ಇದು ಇಲ್ಲ ನೋಡಿರಿ. ಮಹಾನಗರ ಪಾಲಿಕೆ ಕಾರ್ಮಿಕರು ಮೊನ್ನೆ ಸ್ಟ್ರೈಕ್ ಮಾಡಿದ್ರು. ಈ ನಾಳೆ 5ನೇ ತಾರೀಕಿಗೆ ನಮ್ಮ ಸಾರಿಗೆ ಸಂಸ್ಥೆಗೆ ಜನ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಏನೇನು ಮಾತು ಕೊಟ್ಟಾರ ಒಂದೂ ನಡ್ಸೋತಾ ಇಲ್ಲ. ಅವಾಗನೂ ಹಿಂದೆ ಶ್ರೀರಾಮುಲು ಇದ್ದಾಗ ಹೀನಾಯವಾಗಿ ಅವ್ರನ್ನ ವಜಾ ಮಾಡುವಂತ ಮಾಡಿದಾಗ ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅಂದ್ರೆ ಎಲ್ಲ ಇಲಾಖೆಯಲ್ಲಿರುವಂಥ ಜನರು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸರಿಯಾಗಿ ಅವ್ರ ಸಂಬಳನೂ ಸಿಗ್ತಾಯಿಲ್ಲ, ಅವ್ರ ಏನು ಪದೋನ್ನತಿ ಹೊಸ ವೇತನ ಆಯೋಗದ ಏನು ಸಿಗ್ಬೇಕು ಸಿಗ್ತಾಯಿಲ್ಲ. ಒಂದು ಕಡೆ ಗ್ಯಾರಂಟಿದು ಸರಿಯಾಗಿ ಜನರಿಗೆ ಹೋಗಿ ಮುಟ್ತಾ ಇಲ್ಲ. ತಿಂಗಳ ತಿಂಗಳ ಕೊಡ್ತೀನಿ ಅಂತಿದ್ರು. DK Shivakumar ಹೇಳ್ತಾರೆ ಯಾವಾಗ ಸರ್ಕಾರ ಬಲ್ಲಿ ಇರ್ತದೆ ಅವಾಗ ಕೊಡ್ತೀವಿ, ನಾನು ದಿನ ತಿಂಗಳ ಕೊಡ್ತೀವಿ ಅಂತ ಎಲ್ಲಿ ಹೇಳಿ ಅಂತ ಹೇಳ್ತಾರೆ.
ಒಂದು ಗ್ಯಾರಂಟಿ ಹೊಡೆದಕ್ಕೆ ಈ ರೀತಿಯೆಲ್ಲ ಸಭೆಗಳು ಮಾಡಿ
ಟೋಟಲಿ ಗ್ಯಾರಂಟಿದಿಂದ ಕರ್ನಾಟಕ ದಿವಾಳಿಯಾಗಿದೆ.
ಈಗ
ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರ ತೊಳ್ಬಿಟ್ಟಾರೆ. ಯಾಕಂದ್ರೆ ಅವರಿಗೆ ರಿಸೋರ್ಸಸ್ ಇಲ್ಲ, ಯಾವಾಗ ಹೋಗ್ತದೋ ಗೊತ್ತಿಲ್ಲ, ಯಾವಾಗ ನಮ್ಮ ಮಂತ್ರಿ ತೆಗಿತಾರಿಲ್ಲ ಅಂತ ಅವ್ರಿಗೆ ಭಯ. ಹಿಂಗಾಗಿ ಎಲ್ಲ ಕಾಂಗ್ರೆಸ್ನ ಶಾಸಕರು ಎಲ್ಲ ಅಸಮಾಧಾನದಾರೆ, ಯಾರೂ ಸಮಾಧಾನದಲ್ಲಿಲ್ಲ.
ಈಗ ಎಚ್ ಕೆ
ಅವರೇನು ಸಿದ್ದರಾಮಯ್ಯ ಕಡೆನೂ ಇಲ್ಲ, DK Shivakumar ಕಡೆನೂ ಇಲ್ಲ. ಈ ಎರಡೂ ಇಬ್ಬರ ಬಗ್ಗೆ ಅವಿಶ್ವಾಸ ಇದೆ. ಇನ್ನು ಅನಿವಾರ್ಯವಾಗಿ ಅವರು ಈ ಸರ್ಕಾರದಲ್ಲಿ ಅದಾರ ಅಂತ ಹೇಳಿ ಮುಂದುವರಿತಾರೆ.
ದಿನಗಳನ್ನು ದುಡ್ಕೋತ ಹೋಗ್ತಾ ಇದ್ದಾರೆ ಸರ್.
ದೂರ ದಿನಗಳು ಆದ
ಈಗ ಎಚ್ ಕೆ ಪಾಟೀಲ್ರು
ಈಗ ಯತೀಂದ್ರ ಹೇಳ್ತಾರೆ, CM Siddaramaiah ಅವರು ಮೈಸೂರು ಮಹಾರಾಜರಿಗಿಂತ ಹೆಚ್ಚು ಕೆಲಸ ಮಾಡಿದ್ದಾರೆ ಸಿದ್ದರಾಮಯ್ಯ ನಮ್ಮ ತಂದೆಯವರು
ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ.
ಮೈಸೂರು ಮಹಾರಾಜರು ತಮ್ಮ ಎಲ್ಲ ಒಡವೆ ಬಂಗಾರಗಳನ್ನು ಮಾರಿ ಇವತ್ತು ಕೃಷ್ಣರಾಜ ಸಾಗರ ಕಟ್ಟಿದ್ರು.
ಒಡೆಯರ್ಕಿಂತ.
ಸಿದ್ದರಾಮಯ್ಯ ಏನಾರು ಮಾರ್ಯಾರೇನ್ರಿ? ಇದ್ದು ಮೈಸೂರನ್ನ ನಾವು ಮೂಡೋದಾಗ ಎಲ್ಲ ಪ್ಲಾಟೇ ಹೊಡ್ಕೊಂಡು ಹೋಗ್ಯಾರ. ಅವ್ರು ಏನು ಅವ್ರ ಮಗ ತೀರಾ ಹಾದಿ ಬಿಟ್ಟು ಮಾತಾಡಕತ್ತಾನ್ರಪ್ಪ. ಏನಾರು ಸ್ವಲ್ಪ ಶಾಣ್ಯದಾನ ತಿಳ್ಕೊಂಡಿದ್ದೀವಿ ನಾವು. ಪೂರ್ತಿ ನಮ್ಮ ಮೈಸೂರು ಮಹಾರಾಜಕ್ಕಿಂತ ಭಾರಿ ನಮ್ಮ ಅಪ್ಪ ಮಾಡ್ಯಾನ.
ನಿಮ್ಮಪ್ಪ ಏನು ಮಾಡ್ಯಾನ, ಗ್ಯಾರಂಟಿ ಮಾಡಿ ಕರ್ನಾಟಕ ದಿವಾಳಿ ಮಾಡ್ಯಾನ, ಅದು ಗುರ್ತಿಲ್ಲ ಅವರಿಗೆ ಪಾಪ.
ಒಂದ್ಸರಿ ದೇವರಾಜ ಅರಸುಕಿನ್ನ ಹೆಚ್ಚು ನಾನು ಅವ್ರು ಈಕ್ವಲ್ ಅಂತ.
ದೇವರಾಜ ಅರಸ ಲೆವೆಲು ಬರೋದಿಲ್ಲ. ಮೈಸೂರು ಮಹಾರಾಜರದಂತೂ ತಪ್ಪಿ ಸಹಿತ ಯಾರು ಅವ್ರ ಹೆಸರೈತೆ. ಯಾಕಂದ್ರೆ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆ ಕರ್ನಾಟಕದಲ್ಲಿ ಆ ಭಾಗದಲ್ಲಿ, ಈ ಕಡೆ ಇರಲಿಕ್ಕಿಲ್ಲ ಅವ್ರದ್ದು. ಮೈಸೂರು ಭಾಗದಲ್ಲಿ ಅವರ ಅದ್ಭುತವಾದ ಕೊಡುಗೆ ಇದೆ. ಅವರ ಜೊತೆಗೆ ಯಾರೂ ಹೋಲಿಸುವಂಥದ್ದು ಮೂರ್ಖತನ ಮತ್ತು ಅವರು ಅಸಂಬದ್ಧ ಒಂದು ಹೇಳಿಕೆ ಅಂತ ನಾನು ಹೇಳ್ತೇನೆ.
ಸರ್, ಈಗ ಸುರ್ಜೇವಾಲ ಸೂಪರ್ CM ಆಗ್ತಾ ಇದಾರೆ ಅಂತ
ಬಿಜೆಪಿ ರಾಜ್ಯಾಧ್ಯಕ್ಷರ
ಯಾರು
ಇದನ್ನೆಲ್ಲ ನೋಡಿದ್ರು ಸೂಪರ್ CM.
Surjewala collection ಮಾಡ್ತಾರೆ, ಬರೇ ದುಡ್ಡು. ಅವ ಯಾವ್ದಕ್ಕೆ ಅಧಿಕಾರಿಗಳ ಸಭೆ ಕರ್ಲಕತ್ತಾರಂದ್ರೆ ನಿಮ್ಮ ಮಂತ್ರಿಗೆ ಎಟ್ಟೆಟ್ಟು ಕೊಟ್ಟರೆ ರೊಕ್ಕ ಹೇಳ್ರಿ, ಯಾವ್ಯಾವ್ದ್ರಾಗ ಎಟ್ಟು ರೊಕ್ಕ ಹೊಡೆದಾರ, ಅದ್ರ ಪ್ರಕಾರ ಪರ್ಸೆಂಟೇಜ್ ನಮ್ಮ ಬಂದಿಲ್ಲ. ಮೇಡಮ್ ಸೋನಿಯಾಗೆ ಮತ್ತು ತಲೆ ಇಲ್ಲಾರ್ದ ರಾಹುಲ್ ಗಾಂಧಿಗೆ ಬಂದಿಲ್ಲ, ಅದಕ್ಕೆ ನಾ ಬಂದಿನ ಅಂತಾರೆ.
ಸರ್, HK Patil ಈಗ ಈ ಮೂರು ಅಂತಸ್ತುಗಳಿಗೆ ಕೂಡ ಈಗ ಹೊಸದಾಗಿ ಈ ರೀತಿಯೆಲ್ಲ ಹೊಸ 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 ಕಾನೂನು ತರೋದು, ದುಡ್ಡು ಅದಕ್ಕೆಲ್ಲನೂ ಟ್ಯಾಕ್ಸ್ ಹಾಕೋದು ಮಾಡ್ತಾ ಇದೆ, ಹೊಸದಾಗಿ ಜಾರಿ ತರೋದು.
ಈ ನಿಮ್ಯಾಗ ಮಾತಾಡಿದ್ರು ಟ್ಯಾಕ್ಸ್ ಹಾಕ್ತಾರೆ, ಉಗುಳಿದ್ರು ಟ್ಯಾಕ್ಸ್ ಹಾಕ್ತಾರೆ. ರೊಕ್ಕನೇ ಇಲ್ಲ ಅವ್ರ ಬಲ್ಲಿ. ಮರಣ ಉತ್ತಾರಿಗೆ 25 ರೂಪಾಯಿ ಮಾಡ್ಯಾರ ನಾಲ್ಕರು. ಇನ್ನು ಎಲ್ಲಿಗೆ ಹೋಗಿ ನಿಂದಿರ್ತಾರೆ? ಕಟ್ಟಿಗೆ ಸುಡು ಕಟ್ಟಿಗೆ ಅಂತಕ್ರಿಗೆ ಸುಡುವಂಥ ಕಟ್ಟಿಗೆ ಮ್ಯಾಗ ಟ್ಯಾಕ್ಸ್ ಹಾಕ್ತಾರೆ. ಅಂದ್ರೆ ಸರ್ಕಾರ ಈ ಕಡೆ ಕೊಟ್ಟಂಗೆ ಮಾಡಿ ಹಾಲಿನ ರೇಟ್ ಏರ್ಸಿದ್ರು. ಎಲ್ಲ ದಿನದಿಂದ ದಿನಕ್ಕೆ ಎಲ್ಲಿ ಟ್ಯಾಕ್ಸ್ ಕೊಡ್ಲಿಕ್ಕಾಗ್ತದೆ, ಎಲ್ಲಿ ಟ್ಯಾಕ್ಸ್ ಹಾಕಣೆ ಮಾಡ್ಲಿಕ್ಕಾಗ್ತದೆ ಅಲ್ಲಿ ಟ್ಯಾಕ್ಸ್ ಹಾಕ್ಲಕತ್ತಾರ. ಈ ರೀತಿ ಕರ್ನಾಟಕ ಪರಿಸ್ಥಿತಿ ಯಾಕೆ ಬಂದೈತೆ ಅಂದ್ರೆ ಇದು ಗ್ಯಾರಂಟಿದು ಮೀಟೌಟ್ ಆಗಲಾಗೈತೆ ರೀ. 65,000 ಕೋಟಿ ರೂಪಾಯಿ ಬೇಕು ವರ್ಷಕ್ಕೆ. ನೀವು 65,000 ಕೋಟಿ ಅದನ್ನೇ ತಕ್ಕೊಂಡು ಒಂದು ಡೆವಲಪ್ ಆಲಮಟ್ಟಿ ಯೋಜನೆ ಮಾಡಿಬಿಟ್ರೆ ಇಡೀ ಕರ್ನಾಟಕದ 18 ಲಕ್ಷ ಎಕರೆ ನೀರಾವರಿ ಆಗ್ತದೆ. 2 ವರ್ಷದ ಗ್ಯಾರಂಟಿ ರೊಕ್ಕ ಆಲಮಟ್ಟಿ ಯೋಜನೆಗೆ ಹಾಕಿಬಿಟ್ರೆ 1,20,000 ಕೋಟಿ ರೂಪಾಯಿ ಆದ್ರೆ ಇಡೀ ಕರ್ನಾಟಕದ ಇದು ಕೋಲಾರವರೆಗೆ ನೀರು ಕೊಡುವಂಥ ಶಕ್ತಿ ಕೃಷ್ಣೆಗೆ ಐತಿ. ಆ ದುರ್ದೈವ ಅಂದ್ರೆ ಅದೇ ಅಕ್ಕಿ ಕೊಟ್ಟಿನಿ, ಅದೇ 2,000 ರೂಪಾಯಿ ಕೊಟ್ಟಿನಿ ಅದನ್ನು ಬಿಟ್ಟರೆ ಅದು ಏನೂ ಅವ್ರ ಕಡೆಯಿಂದ ಆಗ್ತಾಯಿಲ್ಲ. ಬಜೆಟ್ನಲ್ಲಿ 1 ರೂಪಾಯಿ ಇಟ್ಟಲ್ರಿ ಆಲ್ಮಟ್ಟಿ ಯೋಜನೆ. ಹೇಳ ನಮ್ಮ MB ಪಾಟೀಲ್ರು ಎಟ್ಟು ಇಟ್ಟಾರ ಅಂತೇಳಿ ಬಹಿರಂಗ ಪಡಿಸಲಿ ಜಲ ಉಸ್ತುವಾರಿ ಸಚಿವರು.
ಮತ್ತು ಇಂಥದ್ರಲ್ಲಿ KSRTC ನೌಕರೆಲ್ಲ ಪ್ರತಿಭಟನೆ ಮಾಡಿದ್ರು, ನೀವು ಅವ್ರಿಗೆ ಮುಗಿ ತುಪ್ಪ ಕೂಡ ಹಚ್ಚಿದ್ರು, ನಿಮ್ಗೆ ಕೊಡ್ತೇವೆ 6 ತಿಂಗಳೊಳಗೆ ಅಂತೇಳಿ. ಈಗ 6 ತಿಂಗಳು ದಾಟಿ 8 ತಿಂಗಳಾದರೂ ಕೂಡ ಅವ್ರಿಗೆ ಸರಿಯಾಗಿ ಸ್ಯಾಲ್ರಿ ಕೂಡ ಕೆಲವೊಬ್ರಿಗೆ ಕೊಡ್ತಾ ಇಲ್ಲ ಸರ್. ಅವ್ರಿಗೆ ಹೆಚ್ಚಿನ ಇದು ಕೊಡೋದಿಲ್ಲ, ಸ್ಯಾಲ್ರಿನ ಕೆಲವೊಂದು ಇಲಾಖೆಗಳಲ್ಲಿ ಆಗ್ತಾ ಇಲ್ಲ KSRTC.
ಸ್ಯಾಲ್ರಿನೇ 3-4 ತಿಂಗಳು ಹೋಗ್ಲಕತ್ತವ್ರಿ.
ಹಾಂ
ಇವತ್ತು 3-4 ತಿಂಗಳು ಸ್ಯಾಲ್ರಿ ಅವ್ರು ಎಲ್ಲಿ ಅವ್ರ ಮನೆ ಹೆಂಗೆ ನಡೆಸ್ಬೇಕು? ಮತ್ತು ಅವ್ರಿಗೆ ಏನೇನು ಹೇಳಿದ್ರು ನೀವು ಅವ್ರ ಸರ್ಕಾರಿ ಏನೋ ಸಮಾನ ವೇತನ ಮಾಡ್ತೇನೆ ಅಂತ ಹೇಳಿದ್ರಿ, ಮಾಡಲಿಲ್ಲ. ಇವೆಲ್ಲ ಏನದಾವಲ್ಲ ಸರ್ಕಾರ ದಿವಾಳಿ ಆಗೈತೆ ರೀ. ಇವರು ಏನೂ ಮಾಡ್ಲಿಕ್ಕೆ ಪರಿಸ್ಥಿತಿ. ಇವತ್ತು ನೋಡಿರಿ, ಎಲ್ಲ ಬಡವ್ರಿಗಿರುವ ಮನೆಗಳು ಎಲ್ಲ ಬಂದಾಗ್ಯಾವ. ಈಗ ಕೇಂದ್ರ ಸರ್ಕಾರ ಮ್ಯಾಗ ಹಾಕ್ತಾರೆ, ಹೊಳ್ಳಿ ಮಳ್ಳಿ ಕೇಂದ್ರ ಸರ್ಕಾರ ಮ್ಯಾಗ ಹಾಕೋದು ಅಂದ್ರೆ ಮನೆಗೆ ರೊಕ್ಕ ಕೊಟ್ಟಲ್ಲ. ನೀವೇನು ಹೇಳಿದ್ರಿ?
1 ರೂಪಾಯಿ ಇಲ್ಲಾರ್ದೆ ಮನೆ ಕೊಡ್ತೇನೆ ಜಮೀರ್ ಅಹ್ಮದ್ ಖಾನ್ ಎಲ್ಲ ಕಡೆ ಹೋದಲ್ಲಿ ಹೊಡೆದೇ ಹೊಡಿತಾನೆ ಭಾಷಣ. ಈಗ ನನ್ನ ಮತಕ್ಷೇತ್ರದ 750 ಮನೆ ವಾಪಸ್ ತೊಗೊಂಡಾರ. ಅಂದ್ರೆ ಎದಕ್ಕಂದ್ರೆ ಸರ್ಕಾರ ಬಳಿ ದುಡ್ಡಿಲ್ಲ.
ಅಲ್ಲ, ಮನಿಗಳಲ್ಲಿ
ಆಫ್ the record ಅಂತೇಳಿ ನಮ್ಮ ಆಫೀಸರ್ ಹೇಳ್ತಾರೆ, ಏನು ಮಾಡೋದು ಸರ್, ದುಡ್ಡಿಲ್ಲ ವಾಪಸ್ ತೊಗೊಂಡು.
ದುಡ್ಡು ಕೊಟ್ಟರೆ ಮನೆಗಳು ಹಾಕಿ ಕೊಡ್ತಾ ಇದ್ದಾರೆ.
ಅಲ್ಲ, ಮತ್ತೆ KSRTC
ಅದು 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 ನೋಡ್ರಿ, ಆ ಮನೆಗಿಂತ ಇವರು ಲಂಚನೇ ಹೆಚ್ಚಾಗೈತೆ.
ಅಲ್ಲ, KSRTC ನೌಕರಿ ಮತ್ತು ಹೋರಾಟದ ಹಾದಿ ಹಿಡಿತಾ ಇದ್ದಾರೆ ಸರ್.
ಮತ್ತು ಅನಿವಾರ್ಯ ಅವ್ರು ಏನು ಮಾಡ್ಬೇಕು, ಪರಿಹಾರ ಕೊಡೇಬೇಕು.
ಪರಿಹಾರ ಸಿಗ್ಬೋದಂತಾರೆ ಈ ಬಾರಿ ಅವರು.
ಮತ್ತು ಆ ಬಸ್ಸುಗಳೇ ನಿಂತ್ರೆ ಮತ್ತೆ ಮುಗಿದು ಹೋಯ್ತಲ್ಲ ಇವ್ರದ್ದು.
ಕತೆ
ಹಾಂ, ಶಕ್ತಿ ಯೋಜನೆ ಮಕ್ಕೊಂಡು ಬಿಡ್ತೈತಿ
ಶಕ್ತಿ ಯೋಜನೆ
ಸರ್, ಈಗ MP ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅಂತ ಮತ್ತೆ DK Shivakumar ಮತ್ತೆ ರಾಹುಲ್ ಗಾಂಧಿ ಕೂಡ ಆರೋಪ ಮಾಡ್ತಾರೆ.
ರಾಹುಲ್ ಗಾಂಧಿ ಅಂದ್ರೆ ಈಗ EVM ಮುಗೀತು, ಈಗ ಮತಗಳತನ
ನೋಡ್ರಿ. ಅವರೆಲ್ಲ ಕೊಟ್ಟಿ ನೋಟ್ ಮಾಡಿಟ್ಟಾರೆ. ಬಾಂಗ್ಲಾದವರು, ರೋಹಿಂಗ್ಯಾಗಳು, ಅವೆಲ್ಲ ವೋಟರ್ಸ್ ಅದಾರ. ಈ ಬಿಹಾರ್ನಾಗ ಅದನ್ನ ತೆಗಿಲಾಕತ್ತಾರ. 65 ಲಕ್ಷ ಫೇಕ್ ವೋಟರ್ಸ್ ಹೊಂಟಾರ. ಅದ್ರಾಗ 25 ಲಕ್ಷ ಜನ ಸತ್ತವ್ರು ಅದಾರ. ಅವ್ರು ಹೋಗ್ಬಿಟ್ಟಾರ, ಅವ್ರು ಎಲ್ಲಿ ಹೋಗ್ಯಾರೋ ಗೊತ್ತಿಲ್ಲ, ಏನು ಜನ್ನತ್ಗೆ ಹೋಗ್ಯಾರೋ ಸುಡಗಾಟಕ್ಕೆ ಹೋಗ್ಯಾರೋ ಗೊತ್ತಿಲ್ಲ. ಅವರು ಓಟ್ನು ಸಹ ಜೀವಂತ ಅದಾವ ಇವತ್ತು. ಅಲ್ಲಿ 65 ಲಕ್ಷ ಕೊಟ್ಟಿ ಮತದಾರ ಇದ್ದಲ್ಲಿ ಹೆಂಗೆ ನೀವು ನಿಜವಾದ ಜನರ ಒಂದು ಮತಕ್ಕೆ ಬೆಲೆ ಬರ್ತದೆ. ಈಗ ಅದು ತೆಗಿಲಾಕತ್ತಿದ್ದು ಕಾಂಗ್ರೆಸ್ನವ್ರಿಗೆ, ಇವೆಲ್ಲ ಏನು ಮುಸ್ಲಿಂ ಪರ ಓಟ್ರ ಏನು ಇರುವಂಥ ಪಕ್ಷಗಳಿಗೆ ಬ್ಯಾನ್ ಆಗ್ಲಕತ್ತೈತೆ ಅಷ್ಟೇ. ನಮಗೇನಿಲ್ಲ, ನಾವೇನತ್ತೀವಿ, ಎಲ್ಲೆಲ್ಲಿ ಬಾಂಗ್ಲಾದೇಶಿಯರು ಅದಾರ, ಎಲ್ಲಿ ರೋಹಿಂಗ್ಯ ಅದಾರ, ಅವ್ರನ್ನ ಈ ದೇಶದಿಂದ ಒದ್ದು ಓಡಿಸುವಂಥ ಕಾರ್ಯಕ್ರಮ ಆಗ್ಬೇಕು. ಇಲ್ಲಾಂದ್ರೆ ಒಂದಿಲ್ಲ ದಿವಸ ಭಾರತ ಪಾಕಿಸ್ತಾನ ಆಗ್ತದೆ. ಅದಕ್ಕೆ ಈಗಿಂದಲೇ ನಾವು ಹುಷಾರಾಗದಿದ್ದರೆ ನಮ್ಮ ಹಿಂದೂಗಳಿಗೆ ಭವಿಷ್ಯ ಇಲ್ಲ. ಹಿಂದೂಗಳು ಎಲ್ಲಿ ಓಡಿ ಹೋಗ್ಲಕ್ಕ ಮತ್ತೊಂದು ದೇಶ ಇಲ್ಲ. ಅವ್ರಿಗೇನು ಪಾಕಿಸ್ತಾನ ಹೋಗ್ತಾರೆ, ಅರಬಸ್ತಾನ ಹೋಗ್ತಾರೆ, ಸುಡ್ಗಾಡಸ್ಥಾನ ಹೋಗ್ತಾರೆ, ನಾವೆಲ್ಲಿ ಹೋಗ್ಬೇಕು ಹಿಂದೂಗಳು?
ಸರ್
ಸರ್, ರಾಜ್ಯದಲ್ಲಿ ಈಗ ಯೂರಿಯಾ ಕೊರತೆಯಿಂದ ಸಾಕಷ್ಟು ರೈತರಿಗೆ ತೊಂದರೆ ಆಗ್ತಾ ಇದೆ. ಕೇಂದ್ರ ಸರ್ಕಾರನ ಕೊಡ್ತಾ ಇಲ್ಲ ಸಿದ್ದರಾಮಯ್ಯ.
ಅದೇ ಹಳ್ಳಿ ಮಳ್ಳಿ ಕೇಂದ್ರ ಸರ್ಕಾರ ಹೇಳ್ತಾರೆ, ನೀವು ಯಾಕೆ ಮೊದಲು ನಿಮಗೆ ಈ ರಾಜ್ಯಕ್ಕೆ ಎಷ್ಟು ಬೇಕಾಗಿತ್ತು ಅನ್ನೋದು ನೀವು ಯಾಕೆ ಅಲಾಟ್ಮೆಂಟ್ ಮಾಡ್ಕೊಳ್ಳಿಲ್ಲ? ನೀವು ಯಾಕೆ ಮುಂಜಾಗ್ರತೆ ಕ್ರಮ ಮೊದಲು ನೀವು ಮೊದಲು ಕೇಂದ್ರ ಸರ್ಕಾರಕ್ಕೆ ನಮ್ಗೆ ಇಷ್ಟು ಟನ್, ಇಷ್ಟು ಲಕ್ಷ ಟನ್ ಬೇಕು ಅಂತ ಹೇಳಿ ನೀವು ಯಾಕೆ ಬೇಡಿಕೆ ಇಡಲಿಲ್ಲ? ನಿಮ್ಮ ತಪ್ಪಿನಿಂದ ಬೇರೆ ಕೇಂದ್ರ ಸರ್ಕಾರಕ್ಕೆ ಅಪವಾದನೆ ಕೊಡೋದಲ್ಲ. ನೀವೇನು ಅದಕ್ಕೆ ಪರಿಹಾರ ಕಂಡು ಹಿಡ್ತೀರಿ, ನೀವು ಹಿಡೀರಿ. ಹಳ್ಳಿ ಮಳ್ಳಿ ಮೋದಿಯವ್ರು ಕೊಟ್ಟಿಲ್ಲ, BJP ಕೊಟ್ಟಿಲ್ಲ, ನೀವೇನು ಮಾಡಿದ್ರಿ ಇಷ್ಟು ದಿವಸ? ನೀವೇ ಮಾರ್ಚ್ದಾಗನೇ ಈ ವರ್ಷ ಎಷ್ಟು ಮಳೆಗಾಲದ ನಿಮ್ಮ ಮುನ್ಸೂಚನೆ ಇದ್ದೇ ಇರ್ತದೆ. ಮಳೆ ಎಷ್ಟಾಗ್ತದೆ ಅಂದ್ರೆ ನಿಮ್ಮಲ್ಲಿ ಅಂಕಿ ಸಂಖ್ಯೆ ಮೊದಲೇ ಕೊಟ್ಟಿರ್ತಾರೆ ಹವಾಮಾನದವರು.
ಅಲ್ಲ, ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ನಾವು ರೆಡಿ ಇದ್ದೀವಿ ಅಂತೇಳಿ ಮುಂಗಾರು ಪೂರ್ವ ಮಳೆ ಆಗಿದ್ದಕ್ಕೆಲ್ಲ ರೆಡಿ ಇದ್ದೀವಿ.
ಎದ್ರ ರೆಡಿ ರೀ? ರೆಡಿ ಹೋಗಿ ಬರೇ ಸೋನಿಯಾ ಗಾಂಧಿ ಕಾಲು ಹಿಡಿಲಕ್ಕೆ ರೆಡಿ ಅದಾರ ಅವರು. ದಿಲ್ಲಿಗೆ ಹೋಗೋದು ಕಾಲು ಹಿಡಿದು ಮೇಡಮ್ ಸೋನಿಯಾ, ಅವ ಒಬ್ಬ ತಲೆ ಇಲ್ಲಾರ್ದ ರಾಹುಲ, ಈ ಎರಡಕ್ಕೂ ಕಾಲು ಮುಗಿದೈತಿ, ಬರೋದದ. ಪಾಪ ಖರ್ಗೆ ಒಬ್ಬ ಮತ್ತೆ ಅದಾರ, ಅವ್ರು ಒಬ್ಬನಿಗೆ ಇಟ್ಟು ಹೋಗ್ತಾರೆ. ಇಟ್ಟೇ ನಡೆದೈತಿ. ಏನು ಅವರು ಬೆಂಗಳೂರಿನಾಗೆ ಇಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹಳ್ಳಿ ಮೇಲೆ
ಡೆಲ್ಲಿ.
ದಿಲ್ಲಿ ಓಡಾಟ.
ದಿಲ್ಲಿ ಹೊಳ್ಳಿ ಮೆಳ್ಳಿ ದಿಲ್ಲಿ. ಮತ್ತು ಇಲ್ಲಿ ರಾಜ್ಯದಾಗ ಅವ್ರು ಯಾರಿಗೆ ಅಧಿಕಾರಿ ಸರ್ಕಾರ ಏನು ನಡೆದೈತೆ, ಮತ್ತು ಅಲ್ಲಿ ಡಿಶುಮ್ ಡಿಶುಮ್ ಮಾಡ್ಲಕತ್ತಾರೆ ಅಧಿಕಾರಿಗಳು ದಿಲ್ಯಾಗ. ಅವ್ರು ಕುಡ್ದ ದಾನ್ಲಿ ಮಾಡ್ಯಾರೋ ಏನು ಮಾಡಿ, ಕರ್ನಾಟಕ ಭವನದಾಗ ಕುಡ್ದು ದಾನ್ಲಿ ಮಾಡ್ಯಾರೋ ಏನೋ ಅದು ಗೊತ್ತಿಲ್ಲ.
ಕರ್ನಾಟಕ ಭವನ.
ಸರ್, ಡೆಲ್ಲಿಗೆ ನಿಮ್ಮ ಟೀಮ್ ಹೋಗಿತ್ತು, ಏನಾದರೂ ನೀವು ಸೇರ್ಕೊಳ್ಳೋದು ಅವರ ಹತ್ರ ಬಂತ?
ಎಲ್ಲ ನೋಡ್ರಿ, ಈಗ ಅವರೆಲ್ಲ ಹೋಗಿ ಏನು ಹೇಳೋದು ಹೇಳ್ಯಾರ ಆಕೆ ನಮ್ಮ ಹೈಕಮಾಂಡಕ್ಕೆ. ಸತ್ಯದ ಅರಿವು ಆಗೈತೆ ಅಂತ ನನಗೆ ಅನಿಸ್ತದೆ. ಏನ ಕರ್ನಾಟಕದಲ್ಲಿ ವಿಜಯೇಂದ್ರಂದು ಏನೂ ಇಲ್ಲ, ವಿಜಯೇಂದ್ರ ನೇತೃತ್ವದಾಗ ಹೋದ್ರೆ ಮುಂದಿನ ಸಲ BJP ಕರ್ನಾಟಕದಲ್ಲಿ ಹೀನಾಯ ಸೋಲು ಕಾಣ್ತದೆ ಅಂತೇಳಿ ಈ ಸಲ ಮಾತ್ರ ಹೈಕಮಾಂಡ್ ಕನ್ವಿನ್ಸ್ ಆಗ್ಯಾರ. ಇಷ್ಟು ಮಾತ್ರ ಮೊನ್ನೆ ಏನು ಹೋಗಿದ್ರು ಅವರೆಲ್ಲ ನನ್ನ ಜೊತೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇಲ್ಲ, ವಿಜಯೇಂದ್ರದಿಂದ ಪಕ್ಷಕ್ಕೆ ಒಳ್ಳೇದಾಗೋದಿಲ್ಲ ಅನ್ನೋಂಥದ್ದು ಮಾತ್ರ ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಗೊತ್ತಾಗಿದೆ. ಯಾವುದೇ ಪರಿಸ್ಥಿತಿಯಲ್ಲಿ ಒಳ್ಳೆಯ ನಿರ್ಣಯ ಕರ್ನಾಟಕ ತಗೋತಾರೆ ಅಂತ ಹೇಳಿ ಒಂದು ಹೊಸ ಆಶಾಭಾವನೆ ಹುಟ್ಟಿದೆ ಅಂತ ಅವರೇ ಹೇಳ್ಯಾರ. ಯಾರು ಹೋದವ್ರು
ನಿಮ್ಮ BJP ಸೇರ್ಪಡೆ, ನಿಮ್ದು BJP ಸೇರ್ಪಡೆ.
ಬಿಜೆಪಿ.
ಮೊದಲು ವಿಜಯೇಂದ್ರ ಹೋಗಿಲ್ರ ಕಡೆಗೆ.